ವಾರ್ಡ್ ನಂಬರ್ 22 ಕುಂತಿಗರ ಕಾಲೋನಿಯ ಒಂದು ಬಡಾವಣೆಯ ನಿವಾಸಿಗಳಿಗೆ ಚರಂಡಿಯ ಕಸದಿಂದ ಚರಂಡಿಗಳು ತುಂಬಿ ತುಳುಕಾಡುತ್ತಿವೆ. ಚರಂಡಿ ನೀರುಗಳು ರಸ್ತೆ ಮಧ್ಯದಲ್ಲಿ ಹರಿದಾಡುತ್ತಿವೆ. ಚರಂಡಿಯನ್ನು ಸ್ವಚ್ಛ ಮಾಡದ ಕಾರಣದಿಂದ ಬಡಾವಣೆ ನಿವಾಸಿಗಳು ಇಂದು ವಾರ್ಡ್ ನಂಬರ್ 22ರ ತಮ್ಮ ಮನೆಯಲ್ಲಿರುವ ಎದುರುಗಡೆ ಇರುವ ಚರಂಡಿಯನ್ನು ಕಸ
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ನಗರಸಭೆ ಪೌರಾಯುಕ್ತರು ಬೀದರ್ ವಾರ್ಡ್ ನಂಬರ್ 22 ಚರಂಡಿ ಸ್ವಚ್ಛತೆಗೊಳಿಸುವ ಬಗ್ಗೆ ಸಾಮಾಜಿಕ ಜಾಲತಾಣ, ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟವಾದ ಹಾಗೂ ಸುದ್ದಿವಾಹಿನಿ ಪ್ರಸಾರವಾದ ಸುದ್ದಿಯನ್ನು ನೋಡಿ ತಕ್ಷಣವೇ ಸ್ಪಂದಿಸಿ ಬೀದರ್ ನಗರಸಭೆಯ ಪೌರಾಯುಕ್ತರು ಇಂದು ನಗರಸಭೆ ಸಿಬ್ಬಂದಿಯವರು ಎಲ್ಲ ಚರಂಡಿಗಳು ಸ್ವಚ್ಛಗೊಳಿಸುವುದು, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ವಾರ್ಡ್ ನಂಬರ್ 22ರ ಎಲ್ಲ ಚರಂಡಿಗಳು ಸ್ವಚ್ಛಗೊಳಿಸಿ ಸಿದ್ದಕ್ಕಾಗಿ ನಗರದ ನಿವಾಸಿಗಳು ತುಂಬ ಸಂತೋಷ ವ್ಯಕ್ತಪಡಿಸಿದರು. ಸಮಸ್ತ ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಘಾಳಪ್ಪ ಲಾದ್ಕರ್, ಜಿಲ್ಲಾ ಗೌರವ ಅಧ್ಯಕ್ಷರು, ಭೀಮ್ ಆರ್ಮಿ ಬೀದರ್.